ಒಟ್ಟು 7 ಹಂತದ ಇದು ಮೀಡಿಯಾದಲ್ಲಿ ಇದು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಒಂದೊಂದು ಕಾರ್ಯಾಗಾರ ಮೀಡಿಯಾದಲ್ಲಿ ಒಟ್ಟು 10 ಜನ ಇದು ಕಲಾವಿದರನ್ನ ತಗೊಂಡು ನಾವು ಟ್ರೈನಿಂಗ್ ಕೊಡ್ತಾ ಇರ್ತಕ್ಕಂಥದ್ದು ಒಂದು ಕೆಲಸ ನಡ್ತೈತೆ. ಇದು ಕೃಷ್ಣ ಶಿಲೆಯಲ್ಲಿ ಇದು ಕಲ್ಲನ್ನ ತಗೊಂಡ್ ಮಾಡಿದ್ದಾರೆ. ಇದು ಅಲ್ಲಿ ಶಿಲ್ಪಿಗಳು ನಮ್ಮ ಸುರೇಂದ್ರ ಸರ್ ಅಂತೇಳಿ ನಮ್ಮ ಇದು ಗುರುಗಳು ಅವರು. ವ್ಯಾಕ್ಸ್ ಅಲ್ಲಿ ವರ್ಕ್ ಮಾಡ್ತಾರೆ ಸರ್.
ವ್ಯಾಕ್ಸ್ ಒಳಗೆ.
ವ್ಯಾಕ್ಸ್ ಮಾಡಲ್.
ಹಾಂ ಹಾಂ
ಇದು ಕ್ಯಾಸ್ಟಿಂಗ್ ಮಾಡಾಕ ಲೋಹ ಯಾವ ರೀತಿ ಎರಕ ಎಲ್ಲ ಕಡೆ ಪಾಸ್ ಆಗ್ಬೇಕಲ್ಲ, ಆ ರೂಟ್ಸ್ ಕಟ್ತೀವಿ.
ಹಾಂ ಹಾಂ ಹಾಂ
ಸುಟ್ಟಾಗ ಏನಾಗುತ್ತೆ ಸರ್, ಅದು ಇದು ವ್ಯಾಕ್ಸ್ ಮೂರ್ತಿ ಎಲ್ಲ ಡಿವ್ಯಾಕ್ಸ್ ಎಲ್ಲ ಫುಲ್ ಸುಟ್ಟೋಗ್ಬಿಡುತ್ತೆ ವ್ಯಾಕ್ಸ್.
ವ್ಯಾಕ್ಸ್ ಮಟೀರಿಯಲ್ ಇದು ಪೂರ್ತಿ.
ವ್ಯಾಕ್ಸ್ ಸರ್.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಸ್ನೇಹಿತರೆ, ಕೊತ್ತಲ ಸ್ವರ್ಣ ಒಂದು ಕಾರ್ಯಕ್ರಮದಲ್ಲಿರುವಂತಹ ಒಂದು ದೃಶ್ಯಕಲಾ ವಿಭಾಗದಲ್ಲಿ ನಾವಿದ್ದೀವಿ ಇವತ್ತು. ನಮ್ಮ ಜೊತೆಗೆ ಈ ದೃಶ್ಯಕಲಾ ವಿಭಾಗದಲ್ಲಿ ಯಾವ ರೀತಿಯಾದಂತಹ ಕಲೆಗಳಿವೆ ಮತ್ತು ಏನೆಲ್ಲ ಕಲೆಗಳನ್ನ ಇಲ್ಲಿ ಎಕ್ಸಿಬಿಷನ್ ಅಲ್ಲಿ ಎಕ್ಸ್ಪೋಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಶ್ರೀಶೈಲ್ ಬಡಗೇರ್ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ ಸರ್. ನಮಸ್ಕಾರ ರೀ.
ಸರ್, ಮೊದಲಿಗೆ ನೀವು ಇಲ್ಲಿ ಕಲಾಕೃತಿ ಅಂತಂದ್ಮೇಲೆ ಯಾವೆಲ್ಲ ಮಟೀರಿಯಲ್ಗಳಲ್ಲಿ ನಾವು ಕಲಾಕೃತಿಗಳನ್ನು ನೋಡ್ಬೋದು?
ಒಟ್ಟು 7 ಹಂತದ ಇದು ಮೀಡಿಯಾದಲ್ಲಿ ಇದು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಅದರಲ್ಲಿ ಒಂದು ಲಾಸ್ಟ್ ವ್ಯಾಕ್ಸ್ ಪ್ರೊಸೆಸ್ ನಮ್ದು ಅಲ್ಲಿ ವ್ಯಾಕ್ಸ್ ಬ್ರಾಂಜ್ ಕ್ಯಾಸ್ಟಿಂಗ್ ರೀ.
ಹಾಂ
ಆಮೇಲೆ ಸ್ಟೋನ್ ಇದು ಮೀಡಿಯಾದಲ್ಲಿ, ವುಡ್ ಮೀಡಿಯಾದಲ್ಲಿ, ಆಮೇಲೆ ಇದು ಕಿನ್ನಾಳ ಕಲೆಯಲ್ಲಿ, ಆಮೇಲೆ ಟೆರಾಕೋಟದ್ದು, ಆಮೇಲೆ ಇನ್ನೊಂದು ಇದು ಫೈಬರ್ ಮಾಡಲ್.
ಹಾಂ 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 ಫೈಬರ್ ಮ್ಯೂರಲಲ್ಲಿ.
ಆಮೇಲೆ ಇದು ಫೈಬರಲ್ಲಿ ಇದು ವರ್ಕ್ ಮಾಡ್ತಾರೆ.
ಹಾಂ, ಮ್ಯೂರಲ್ ಮಾಡೋದು.
ಮ್ಯೂರಲ್ ಟೈಪು ಆ ಥರ. ಆಮೇಲೆ ಇನ್ನೊಂದು ಇದು ಬಿದಿರಿ ಕಲೆ ಅಂತೇಳಿ ಅವೆಲ್ಲ ಊಜಿ ಎಲ್ಲ ಮಾಡ್ತಾರೆ.
ಹಾಂ, ಓಕೆ
ಈ ಥರ 7 ಇದು ಮೀಡಿಯಾದಲ್ಲಿ ಇದು ಕಾರ್ಯಗಳನ್ನು ಒಟ್ಟು ನಡೆದೇವ್ರಿ ಇಲ್ಲಿ.
ಓಕೆ.
ಇದರಲ್ಲಿ ನಮ್ಮದು ಒಂದು ನಾಡೋಜ ನಾಗಣ್ಣ ಸ್ಕಲ್ಪ್ಚರ್ ಗ್ರೂಪ್ ಇದು.
ಹಾಂ,
ಇದರಲ್ಲಿ ಎಲ್ಲ ಶಿಲ್ಪ ಕಲಾವಿದರು ನಮ್ಮ ಟೀಮಿನ ಇದು ಕಲಾಕೃತಿಗಳನ್ನು ಇಲ್ಲಿ ಎಕ್ಸಿಬಿಷನ್ ಇಟ್ಟಿದ್ವಿ.
ಎಷ್ಟು ಜನ ಇಲ್ಲಿ ನಿಮ್ಮ ಸೇವೆ ಮಾಡ್ತಿದ್ದೀರಿ?
ನಮ್ಮ ಒಂದೊಂದು ಕಾರ್ಯಾಗಾರ ಮೀಡಿಯಾದಲ್ಲಿ ಒಟ್ಟು 10 ಜನ ಇದು ಕಲಾವಿದರನ್ನ ತಗೊಂಡು ನಾವು ಟ್ರೈನಿಂಗ್ ಕೊಡ್ತಾ ಇರ್ತಕ್ಕಂಥದ್ದು ಒಂದು ಕೆಲಸ ನಡ್ತೈತೆ ಇಲ್ಲಿ.
Okay sir. Sir, ಒಂದೊಂದು ಮಟೀರಿಯಲ್ ಅಂದರೆ ಬೇರೆ ಬೇರೆ ಮೀಡಿಯಾದಲ್ಲಿ ವರ್ಕ್ ಮಾಡ್ತಿದ್ರಲ್ಲ, ಒಂದೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀರಾ?
ಹೌದು. ಸರ್, ಆ ಥರ ಅಂದ್ರೆ ಇಲ್ಲಿ ಒಂದು ಸ್ಟೋನ್ ವರ್ಕ್ ಇದೆ ಸರ್. ಇದು ಗಣೇಶ ವರ್ಕ್ ಸರ್.
ಹ್ಞೂ ಹ್ಞೂ
ಇದು ಕೃಷ್ಣ ಶಿಲೆಯಲ್ಲಿ ಇದು ಕಲ್ಲನ್ನ ತಗೊಂಡ್ ಮಾಡಿದ್ದಾರೆ. ಇದು ಅಲ್ಲಿ ಶಿಲ್ಪಿಗಳು ನಮ್ಮ ಸುರೇಂದ್ರ ಸರ್ ಅಂತೇಳಿ ನಮ್ಮ ಇದು ಗುರುಗಳು ಅವರು, ಅವ್ರು ಮಾಡಿರ್ತಕ್ಕಂಥ ಇದು ಕಲಾಕೃತಿ ಸರ್.
ಹಾಂ ಹಾಂ ಓಕೆ ಸರ್.
ಇದು ಕಲ್ಲಲ್ಲಿ ಇದನ್ನು ಕೂಡ
ಸರ್, ಇದು ಯಾವ ಶೈಲಿಯಲ್ಲಿರುವಂಥದ್ದು?
ನಮ್ದೇ ಒಂದು ಶೈಲಿ ಅಂತಾನೆ ಹೇಳ್ಬೋದು ಸರ್.
ಹಾಂ ಹಾಂ
ಇದರಲ್ಲಿ ಯಾವುದಕ್ಕೂ ಒಂದು ಹೊಯ್ಸಳ ಚಾಲುಕ್ಯಕ ಅದಕ್ಕೂ ಇದು ಹೋಲಿಕೆ ಆಗಂಗಿಲ್ಲ ಸರ್ ಇದ್ರಲ್ಲಿ.
ಹಾಂ ಹಾಂ
ಈಗ ನಮ್ಮ ಇದು ಗುರುಗಳು ಇದು ಮನೆ ಬಡಿಗೆರ್ ಸರ್.
ಹಾಂ
ಅವರು ಬಹಳಷ್ಟು ಈ ಕಲೆಗಳನ್ನ ಅಧ್ಯಯನ ಮಾಡ್ಕೊಂಡು ನಮ್ಮ ಇದು ಕಲಾವಿದರನ್ನ ಒಂದು ಟೀಮ್ ಮಾಡ್ಕೊಂಡು ಅವರು ನಾವು ಇದು ಪಳಗಿದ್ವಿ, ಅವ್ರ ಹತ್ರ ನಾವು ಇದು ಪಳಗಿದ್ವಿ.
ಹ್ಞೂ
ಅದು ಇಂಡಿವಿಜುವಲಿಟಿನೇ ಅಂತ ನಮ್ಮ ಇದು MNB group ಶೈಲಿ ಅಂತಾನೆ ಹೇಳ್ಬೋದು ಸರ್ ನಾವು.
ಓಕೆ ಸರ್, ಈಗ ಫೈಬರಲ್ಲಿ ಮಾಡ್ತಿದಾರಲ್ಲ ಸರ್, ಇದು ಯಾವ ಥರ ಏನು?
ಇದು ವ್ಯಾಕ್ಸ್ ಅಲ್ಲಿ ವರ್ಕ್ ಮಾಡ್ತೇವೆ ಸರ್.
ವ್ಯಾಕ್ಸ್ ಒಳಗೆ.
ವ್ಯಾಕ್ಸ್ ಮಾಡಲ್ ಅದು ಪೈಲೆ ಅಂದ್ರೆ ನಾವು ಈ ತರ
ಹಾಂ ಹಾಂ
ಪೈಲೆ ಸರ್ ನಾವು ಇದು ಯಾವುದೇ ವರ್ಕ್ ಮೂರ್ತಿ ಆಗ್ಬೇಕಾದ್ರೆ ಆ ಮಾಡಲ್ ಈ ತರ ಸ್ಟ್ರಕ್ಚರ್ ಮಾಡ್ಕೋಬೇಕ್ರಿ ಮಣ್ಣಿಂದ ಆಕಾರ ಇದಕ್ಕೆಲ್ಲ ಮಾಡ್ಕೊಂಡು ಇದಕ್ಕೆ ನಾವು ವ್ಯಾಕ್ಸ್ ಅಪ್ಲೈ ಮಾಡ್ಬೇಕು ಸರ್.
ಹಾ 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 ಹಾ
ಈ ತರ ಈ ತರ ಪಟ್ಟಿನ ಹಿಂಗ ಅಪ್ಲೈ ಮಾಡ್ಕೊಂತ ಬರ್ಬೇಕು ಸರ್.
ವ್ಯಾಕ್ಸ್. ಹಾ
ಅದನ್ನ
ಹಾ ಹಾ
ಮಾಡ್ಕೊಂಡ್ ಬಂದ್ರೆ ಈ ತರ ಎಲ್ಲ ಶೇಪ್ ಆಗ್ತದೆ ಸರ್ ಅದು.
ಅಂದ್ರೆ ನಮ್ಗೇನು ಫಸ್ಟಿಗೆ ಮೋಲ್ಡ್ ತರ ಆಗ್ಬೇಕೇನ್ರಿ?
ಹಾ ಸರ್, ಇದು ಮೋಲ್ಡ್ ತರ ಆದ್ಮೇಲೆ ಇದಕ್ಕೆಲ್ಲ ಇದು ಮೋಲ್ಡ್ ತರ ಆದ್ಮೇಲೆ ಈ ತರ ಶೇಪ್.
ಹಾ ಹ್ಮ್
ಈಗ ನಂದಿನಿ ಅಂದ್ನಲ್ರಿ, ನಂದಿನಿ ಈ ತರ ಶೇಪ್.
ಹ್ಮ್
ಈ ತರ ಶೇಪ್ ಆದ್ಮೇಲೆ ಸರ್ ಇದಕ್ಕೇನ್ ಮಾಡ್ತೀವಿ ನಾವು, ಹಿಂಗೆಲ್ಲ ಆರ್ನಮೆಂಟ್ಸ್ ಎಲ್ಲ ಡಿಸೈನ್ ಎಲ್ಲ ಕಟ್ಕೊಂತ ಎಲ್ಲ ಫುಲ್ ಕಂಪ್ಲೀಟ್ ಆಗತ್ತೆ ಸರ್ ಇದು.
ಹ್ಮ್ ಹ್ಮ್
ಆದ್ಮೇಲೆ ಇದಕ್ಕೂ ನಾವು ಇದು ಮಣ್ಣು ಮೆತ್ತಬೇಕು ಸರ್ ಈಗ.
ಮಣ್ಣು.
ಈಗ ಇದ್ರ ಮೇಲೆ ಮತ್ತೆ ಇಟ್ಟಿಗೆ ಪುಡಿ POP ಹಚ್ಬಿಟ್ಟು ಇದ್ರ ಮೇಲೆ ಒಂದ್ 2-3 ಇಂಚು ದಪ್ಪ ಹಚ್ಬೇಕು ನಾವು.
ಹ್ಮ್
ಹಚ್ಚಿ ಅದಕ್ಕೆ ಮುಂಚೆ ಹಿಂಗ್ ಚಾನಲ್ ಅಂತ ಕಟ್ತೀವಿ ರೀ.
ಹ್ಮ್
ಆ ರೂಟ್ ಅಂದ್ರೆ ಇದು ಕ್ಯಾಸ್ಟಿಂಗ್ ಮಾಡಾಕ ಲೋಹ ಯಾವ ರೀತಿ ಎರಕ ಎಲ್ಲ ಕಡೆ ಪಾಸ್ ಆಗ್ಬೇಕಲ್ಲ, ಆ ರೂಟ್ಸ್ ಕಟ್ತೀವಿ.
ಹಾ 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 ಹ್ಮ್
ಅದಾದ ನಂತರ ಮೋಲ್ಡ್ ಕಟ್ತೀವಿ ಸರ್ ಇದಕ್ಕೆಲ್ಲ.
ಮೋಲ್ಡ್.
ಆ ಮೋಲ್ಡ್ ಎಲ್ಲ ಫುಲ್ ಒಂದು ಉಂಡೆ ಆಗ್ಬಿಡುತ್ತೆ ಸರ್ ಫುಲ್.
ಹ್ಮ್ ಹ್ಮ್ ಅಂದ್ರೆ ಇದು ವ್ಯಾಕ್ಸ್ ಸುಡೋದ ಅಥವಾ ಮೋಲ್ಡ್ ಸುಡೋದ?
ಇದನ್ನ ನಾವು ಸುಡ್ತೀವಿ ನಾವು ಒಂದು ಫೈಸ್. ಆ ವ್ಯಾಕ್ಸ್ ಈಗ ಇದ್ರ ಮೇಲೆ ಇದು ಮೋಲ್ಡ್ ಕಟ್ಟಿರ್ತೀವಿ ಸರ್, ಎಲ್ಲ ಫುಲ್ ಒಂದು ಉಂಡೆ ಆಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್
ಇದನ್ನ ಉಂಡಿನೇ ಎಲ್ಲ ಸುಡ್ಬೇಕು ನಾವು.
ಹ್ಮ್
ಸುಟ್ಟಾಗ ಏನಾಗುತ್ತೆ ಸರ್, ಅದು ಇದು ವ್ಯಾಕ್ಸ್ ಮೂರ್ತಿ ಎಲ್ಲ ಡಿವ್ಯಾಕ್ಸ್ ಎಲ್ಲ ಫುಲ್ ಸುಟ್ಟೋಗ್ಬಿಡ್ತಾರೆ.
ಹ್ಮ್ ಕ್ಲಿಯರ್ ಆಗ್ಬಿಡ್ತಂದ್ರೆ.
ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಮ್
ಇದೇ ಒಳಗಡೆ ಹಾಲು ಆಗಿರ್ತದೆ, ಒಳಗ ಹಾಲು ಆಗಿರ್ತದೆ ಒಳಗಡೆ.
ಹ್ಮ್ ಹಲೋ. ಹ್ಮ್
ಅದಕ್ಕೆ ನಾವೇನ್ ಮಾಡ್ಬೇಕು ಸರ್, ಇದು ಲೋಹ ಇದು ಕರಗಿಸ್ಬಿಟ್ಟು ಪಂಚಲೋಹ ಎಲ್ಲ ಕರಗಿಸಿ ಈಗ ಎರ್ಕ ಹಾಕ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಚಾನಲ್ ಕಟ್ಟಿರ್ತೀವಿ, ಅಲ್ಲೆಲ್ಲ ಹೋಲ್ ಆಗಿರ್ತಾವ.
ಹ್ಮ್
ಆ ಹೋಲ್ ಮುಖಾಂತರ ಎರ್ಕ ಹಾಕಿದಾಗ ಏನಾದ್ರೆ ಇದು ಮೆಟಲ್ ಎಲ್ಲ ಕಡೆ ವ್ಯಾಕ್ಸ್ ಜಾಗ ಎಲ್ಲ ಎಲ್ಲ ಖಾಲಿ ಆಗಿರ್ತಲ್ಲ, ಅದೆಲ್ಲ ತುಂಬ್ಕೋತ ಬಂದ್ಬಿಡುತ್ತೆ ಸರ್.
ಹ್ಮ್ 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 ಯಾವುದು ಆ ಪಂಚಲೋಹ ಅದು?
ಎಲ್ಲ ಕಡೆ ತುಂಬಿಡ್ತದ. ಇದು ಪಂಚಲೋಹ ತುಂಬಿದ್ಮೇಲೆ ಎಲ್ಲ ಆರಿದ ನಂತರ ಇದು ಮಣ್ಣೆಲ್ಲ ಹೊಡಿಬೇಕು ಸರ್.
ಹ್ಮ್
ಇದು ಮ್ಯಾಲಿದು ಆ ಮ್ಯಾಲಿದು ಒಳಗಿಂದ ಎಲ್ಲ ತಕೊಂಡ ನಂತರ ಇದು ಮೂರ್ತಿ ಇದು ಹೆಂಗಿರ್ತದಲ್ರಿ, ಅದೇ ರೀತಿ ಈ ತರ ಕಂಚಿಂದ ಬರ್ತದೆ.
ಮಣ್ಣು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕೊಡ್ರಿ, ಆ ನಂದಿ ಕೊಡ್ರಿ, ಅದು ಆ ಚಿಕ್ಕದು.
ಹ್ಮ್ ಇದು ಕಂಚಿಂದು. ಹ್ಮ್
ಈ ತರ ಕಂಚಿಂದ ಆಗ್ಬಿಡುತ್ತೆ ಸರ್ ಅದು.
ಓಕೆ ಓಕೆ ಅಂದ್ರೆ ನಾವು ಈ ವ್ಯಾಕ್ಸ್ ನ ಯೂಸ್ ಮಾಡ್ಕೊಂಡು ಕಂಚಿನ ಮೂರ್ತಿನೂ ತಯಾರು ಮಾಡ್ಬೋದು.
ಆಮೇಲೆ ಹಾ ಸರ್, ಅಂದ್ರೆ ಇದು ಒಂದಕ್ಕೊಂದೇ ಪೀಸ್ ಸರ್, ಮತ್ತೆ ಡೂಪ್ಲಿಕೇಟ್ ಆಗಂಗಿಲ್ಲ, ಸಾಚೆ ಆಗಲ್ರಿ ಅದು.
ಹ್ಮ್ ಹಾ, ಒಂದೇ ಸರಿ ಯೂಸ್ ಮಾಡ್ಬೋದು.
ಹಿಂಗಾಗಿ ಒಂದಕ್ಕೊಂದೇ ಮೂರ್ತಿನೇ ಆಗತ್ತೆ ಸರ್.
ಹಾ ಹಾ
ಇದು ಒರಿಜಿನಲ್ ಪೀಸ್, ಆಂಟಿಕ್ದಾಗ ಬರ್ತಕ್ಕಂಥ ಮೂರ್ತಿಗಳು ಸರ್.
ಹಾ
ಇದು ಓಲ್ಡ್ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಟೆಕ್ನಿಕಲ್ ಸರ್.
ಹಾ
ಬಹಳ ಕಷ್ಟ ಸರ್ ಇದು ಮಾಡ್ತಕ್ಕಂಥದ್ದು.
ಓಕೆ.
ಇದನ್ನ ಇಲ್ಲಿ ನಮ್ಮ ಇದು ಗುರುಗಳು ಉಳಿಸ್ಕೊಂಡು ಹೋಗ್ತಾ ಇದಾರೆ. ನಮ್ಮ ಇದು ವಂಶ ಪರಂಪರೆ ಕಲಾವಿದರ ಮನೆತನದಲ್ಲಿ ನಾವು ಈಗ 5ನೇ ತಲೆಮಾರು ಇದನ್ನ ಇದು ಬಳಸ್ಕೊಂಡು ಉಳಿಸ್ಕೊಂಡು ಹೊಂಟಿವಿ ಸರ್ ಈಗ.
ಹಾ ಓಕೆ ಸರ್, ವ್ಯಾಕ್ಸ್ ಅಂತಂದ್ರೆ ಈಗ ನೀವು ಇದು ವ್ಯಾಕ್ಸ್ ಏನ್ ರೆಡಿಯಾಗೆ ಸಿಗ್ತದ್ರಿ ಅಥವಾ ನೀವೇ ಪ್ರಿಪೇರ್ ಮಾಡ್ತೀರಿ?
ರೆಡಿ ಅನ್ನಕ್ಕೇನು ಸರ್, ನಾವೇ ಪ್ರಿಪೇರ್ ಮಾಡ್ತೀವಿ ಸರ್. ಅದು ಹೆಂಗಂದ್ರೆ ಈಗ ಜೇನ್ ಮೇಣ ಅಂತ ಸಿಗ್ತದೆ ಸರ್ ಎಲ್ಲ ಮಾರ್ಕೆಟ್ದಾಗ.
ಹಾ ಹಾ
ಆ ಮೇಣದಲ್ಲಿ ಹಿಂಗ್ ಡೈರೆಕ್ಟ್ ತಗೊಂಡು ಇದು ವರ್ಕ್ ಮಾಡಕ್ ಬರಲ್ಲ, ಅದು ಮೆತ್ತಗಿರ್ತದೆ.
ಹಾ
ಅದಕ್ಕೆ ನಾವು ರ್ಯಾಳ ಅಂತ ಇರ್ತಾರೆ, ಒಂದು ಹಾರ್ಡ್ ಲೋಬನ ಅಂತ ಅಂತೀವಲ್ಲ, ಆ ತರ ಇರ್ತದ ರಾಳ.
ಹ್ಮ್ ಹ್ಮ್
ಅದನ್ನ ಕೂಡ ಅದ್ರಾಗ ಮಿಕ್ಸ್ ಮಾಡಿ ಕರಗಿಸಿ ಅಲ್ಲಿ ಪ್ರಿಪೇರ್ ಮಾಡ್ಕೊಂತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಆ ಪ್ರಿಪೇರ್ ಎಲ್ಲ ಅದು ಹಿಂಗ್ ಬಟ್ಟೆಯಲ್ಲಿ ಸೋಸ್ಕೋಬೇಕ್ರಿ, ಅಷ್ಟು ನೈಸ್ ಇರ್ಬೇಕು ಮೇಣ ಅದು.
ಹ್ಮ್ ಹ್ಮ್
ಅದು ಸೋಸ್ಕೊಂಡ ನಂತರ ನಾವು ಇದು ಪಟ್ಟಿ ಬೇಕು, ಪಟ್ಟಿ ಹಾಕೊಂತೀವಿ. ಹಾಕೊಂಡು ಈ ತರ ಎಲ್ಲ ಕೆಲಸ ಮಾಡ್ಕೊಂತ ಬರ್ತೀವಿ.
ಓಕೆ.
ಆಮೇಲೆ ಡಿಸೈನ್ ಬೇಕಿದ್ರೆ ಈ ತರ ಎಲ್ಲ ಶಾವಿಗೆ ಬಸ್ತಾರೆ ನೋಡ್ರಿ, ಈ ತರ.
ಹಾಂ ಹಾಂ ಹಾಂ
ಈ ತರ ಎಲ್ಲ ಹಿಂಗ್ ಡಿಸೈನ್ಗಳೆಲ್ಲ ಮಾಡ್ಕೊಂಡು ಈ ತರ ಹಿಂಗೆಲ್ಲ ಡಿಸೈನ್ ಮಾಡ್ಲಿಕ್ಕೆ.
ಹಾಂ ನಮ್ಗೆ ಏನೇನು ಡಿಸೈನ್ ಬೇಕು ಆ ಥರ.
ಈ ತರ ಡಿಸೈನ್ ಮಾಡ್ತಾರೆ. ಇದು ಕಾಳುಗಳು ಮಾಡ್ತಾರೆ.
ಹ್ಮ್
ಈಗ ಇಲ್ಲೆಲ್ಲ ಮಾಡಕತ್ತಾರೆ ನೋಡ್ರಿ ಈ ತರ ಎಲ್ಲ.
ಹಾಂ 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 ಸರ್, ಇದು ಅಂದ್ರೆ ಇದು ವ್ಯಾಕ್ಸ್ ಏನು ಇದು?
ಇದೆಲ್ಲ ವ್ಯಾಕ್ಸ್ ಸರ್ ಅದು.
ಹಾಂ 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 ವ್ಯಾಕ್ಸ್ ಮಟೀರಿಯಲ್ ಇದು ಪೂರ್ತಿ.
ಇದೆಲ್ಲ ವ್ಯಾಕ್ಸ್ ಅದು. ವ್ಯಾಕ್ಸ್ ಸರ್ ಅದು.
ಸರಿ, ಇವಾಗ ನಾವು ಇದಕ್ಕೆ ಇದು ಬಿಸಿ ಕೊಟ್ರ ಪೂರ್ತಿ ಕರಗ್ತದ.
ಈ ಮೆತ್ತಗಾಗುತ್ತೆ. ಕರೆಕ್ಟ್ ಬಿಡ್ತಾರೆ.
ಕರಗ್ತದ. ಅಲ್ಲಿ ನಮ್ಗೆ ಏನು ಯಾವ ತರ ಶೇಪ್ ಬೇಕು ಆ ಥರನೂ ಮಾಡ್ಕೋಬೋದು ನಾವು.
ಅಲ್ಲ, ಮಾಡ್ಕೋಬೋದು ಮಾಡ್ಕೋಬೋದು ಮಾಡ್ಕೋಬೋದು.
ಹಾಂ ಹಾಂ ಹಾಂ
ಈ ತರ ಇಲ್ಲಿ ಅದು ಇದು ಕಾರ್ಯಾಗಾರದಲ್ಲಿ ಇದು ಭಾಗವಹಿಸಿರ್ತಕ್ಕಂಥ ಇವರು ನಮ್ಮ ವೈನ್ಯರ್ ಅಲ್ಲಿ ಸಿರ್ಸಮೈನಿ ನಮ್ಮ
ಓಕೆ.
ಇವರೊಬ್ರು, ನಮ್ಮ ಇದು ಐಶ್ವರ್ಯ ಒಬ್ರು, ಇದು ನಮ್ಮ ಇದು ಗುರುಗಳು ಅದಲ್ರಿ ಮನೆ ಬೆಳೆಸ್ರ ಅವರು ಮಿಸ್ಸಸ್ ನಮ್ಮ ಶಕುಂತಲಾ ಬಡಿಗೇರ್ ಅಂತ ಹೇಳಿ.
ಹಾಂ ರೀ. ಹಾಂ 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 ಈಗ ವ್ಯಾಕ್ಸ್ ಒಳಗ್ರಿ ನಾವು ಗಾತ್ರದೊಳಗೆ ನೋಡ್ಬೇಕಾದ್ರೆ ಯಾವ ಥರ ಯಾವ ಯಾವ ಗಾತ್ರದಾಗ ಮಾಡ್ಬೋದು?
ಮಾಡ್ಬೋದ್ರಿ, ಎಷ್ಟು ಗಾತ್ರದಲ್ಲಿ ಮಾಡ್ಬೋದು.
ಎಷ್ಟು ಗಾತ್ರ ಕೊಟ್ರು ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಹಾಂ ಹಾಂ
ಅದು ಒಳಗಡೆ ಅದನ್ನ ಹೇಳಿದ್ನಲ್ಲ, ಸ್ಟ್ರಕ್ಚರ್ ಮಾಡ್ಕೊಂಡು ಅದ್ ಮಾಡ್ಬೇಕು.
ಹಾಂ ಅಂದ್ರೆ ನಾವು ವ್ಯಾಕ್ಸ್ಲಿಂದ ಮೌಲ್ಡ್ ಮಾಡ್ಕೊಂಡು ಯಾವ ಮಟೀರಿಯಲ್ ಬೇಕು, ಕಂಚಿಂದು ಅಥವಾ ಬೇರೆ ಬೇರೆ ಮಟೀರಿಯಲ್ನಾಗ್ನು ಮಾಡ್ಬೋದೇನೋ, ಅಂದ್ರೆ ಮೌಲ್ಡ್ ಥರ ಮಾಡ್ಕೊಂಡು.
ಇದು ಮೋಲ್ಡ್ ತರ ಮಾಡ್ಕೊಂಡು ನಾವು ಇದು ಬೇರೆ ಮಾಡಿ ಇದು ಪಂಚಲೋಹದ ಮಾಡ್ಬೋದು, ಇದು ಬೆಳ್ಳಿ, ಬಂಗಾರ, ತಾಮ್ರ, ನಾವು ಯಾವ ಲೋಹ ಇದು ಹಾಕ್ತಿವಲ್ಲ ಇದು ಕರಗಿಸಿ ಆ ಲೋಹದ ಮೂರ್ತಿ ಆಗುತ್ತೆ ಸರ್.
ಹಾಂ ಹಾಂ ಓಕೆ.
ಇವರೆಲ್ಲ ಭಾಗವಹಿಸಿರ್ತಕ್ಕಂಥವ್ರು. ಇವರೊಬ್ರು ಇದು ಗಂಗೇಶ್ವರಿ ಅಂತ ಹೇಳ್ರಿ, ಇವರೆಲ್ಲ ಶಿಲ್ಪಿಗಳು ಇವರು.
ಹಾಂ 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 ಹಾಂ
ಇವ್ರ ಹೆಸರು ರಾಣಿ ಅಂತ ಹೇಳ್ರಿ ಇವರೊಬ್ರು.
ಓಕೆ.
ಇಲ್ಲಿ ಇದು ಮನೋಜ್ ಅಂತ ಹೇಳ್ರಿ, ಇವರು ಎಲ್ಲ ಮುಖ ಮಾಡ್ತಾ ಇದಾರೆ.
ಹಾಂ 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 ನಮಸ್ತೆ
ಇವ್ರ ಇದು ಅಭಿಜಿತ್ ಅಂತ ಹೇಳ್ರಿ, ಇದು ಕಾರ್ತಿಕ್.
ನಮಸ್ತೆ. ಓಕೆ, ನಮಸ್ತೆ.
ಇವರೆಲ್ಲ ಇಂಜಿನಿಯರ್ ಕಾಲೇಜ್ ಎಲ್ಲ ಓದ್ಕೊಂಡು ನಮ್ಮಲ್ಲೇ ನಮ್ಮ ಮನೇಲಿ ಈಗ ಅದ್ರ ಜೊತೆಗೆಲ್ಲ ಕೆಲಸ ಮಾಡ್ತಾರೆ.
ಅಂದ್ರೆ ಅದರ ಜೊತೆ ಕಲಾಕೃತಿ ಮಾಡಿ.